Dear friends, welcome back to Janaki Tutorials. So ಇವಾಗ ತಾನೇ ಏನು ಕೆ ಎ ಕೆ ಸೆಟ್ ರಿಸಲ್ಟ್ನ ಬಿಟ್ಟಿದ್ದಾರೆ. Result it means official website, final official key ಆನ್ಸರ್ಸ್ನ website ಒಳಗಡೆ ನಮಗೆ ಬಿಟ್ಟಿದ್ದಾರೆ. ಬಟ್ ಈ ಇದರಲ್ಲಿ ನನಗನ್ಸಿದ ಮಟ್ಟಿಗೆ ನಾನು ಆಲ್ರೆಡಿ ಇದ್ರ ರಿಲೇಟೆಡ್ ಒಂದು ವಿಡಿಯೋ ಮಾಡಿದ್ದೆ, ಯಾವ್ಯಾವ ಆನ್ಸರ್ಗೆ ನಮಗೆ ಗ್ರೇಸ್ ಸಿಗ್ಬೋದು, ಅವ್ರ answers two to three answers ಕೂಡ ಕೊಟ್ಟಿದ್ದಾರೆ ಅವರು, ಅದಾಗ್ಬೋದು ಅಂತಂದು ಹೇಳಿ. ನಾವು ಅನ್ಸಿದ ಮಟ್ಟಿಗೆ ನಾನು ಹಾಕಿರೋದ್ರಲ್ಲಿ ಟೂ ಟು ತ್ರೀ ಕ್ವಶನ್ಸ್ಗೆ ಅವರು ಗ್ರೇಸ್ ಮಾರ್ಕ್ಸ್ನು ಕೊಟ್ಟಿದ್ದಾರೆ, ಆಪ್ಷನ್ಸ್ ಕರೆಕ್ಟ್ ಅಂತ ಕೊಟ್ಟಿದ್ದಾರೆ. ಇನ್ನು ರಿಮೈನಿಂಗ್ ಕ್ವಶನ್ಸ್ನ ಅವರು ರಾಂಗ್ ಅಂತ ಕೊಟ್ಟೇ ಇಲ್ಲ. ಸೊ ಇಲ್ಲಿ ನೀವೇ ನೋಡಿರಿ, ಈ ಕ್ವಶನ್ ಇದೆ ಅಲ್ಲ ಪೇಪರ್ ಒನ್ ಕ್ವಶನ್ ಒಳಗಡೆ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ತಾ ಬನ್ನಿ, ನಾವು ಹೇಳ್ದಾಗೇ ಇವ್ರು ಆ ಕೊಟ್ಟಿರೋ ಆನ್ಸರು ಡಿ ಆಪ್ಷನ್ ಕೊಟ್ಟಿದ್ದಾರೆ, ಹೌದಾ? ಡಿ ಆಪ್ಷನಿಗೂ ಇಲ್ಲಿ ನೆಕ್ಸ್ಟ್ ಬರೋ ಪ್ರೊಸೀಜರ್ಗೂ ಡೌಟೇ ಇದೆ. ಇದು ಫೈನಲಿ ಏನು ಅಂದರೆ ಟೂ ಆರ್ ಫೋರ್ ಆನ್ಸರ್ ಆಗಲೇಬೇಕು. ಬಟ್ ಯಾಕೋ ಕೆ ಸೆಟ್ದವರು ಅಂದರೆ ಕೆ ಎದವರು ಈ ಆನ್ಸರ್ನ ಕನ್ಸಿಡರ್ ಮಾಡಿಲ್ಲ. ಇದು ಒಂದಾಯಿತು. ನೆಕ್ಸ್ಟ್ ಇನ್ನು ಒಂದು ಹೇಳಬೇಕು ಅಂತಂದರೆ ಇದು ಟ್ವೆಲ್ತ್ ಕ್ವಶನ್ ನಾನು ಹೇಳ್ದಂಗೆ ಇದಕ್ಕೆ ಗ್ರೇಸ್ ಮಾರ್ಕ್ಸ್ನ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಬಂದರೆ ಥರ್ಡ್ ಕ್ವಶನ್ನು ಯಾವುದು ಅಂತಂದರೆ ಇಲ್ಲಿ ಎ is right answer ಆಗುತ್ತೆ, show showing notes on project. ಇವಾಗ ನೋಡಿರಿ, which of the following is the best use of I C T improve the students ಅಂತಂದು ಹೇಳಿದೆ. ಇಲ್ಲಿ ಏನಂದರೆ answer using the learning apps that helps each students learn to their own level. So ಇದು ಆನ್ಸರ್ ಆಗ್ಬೋದು, ಬಟ್ ಈ ಪ್ರೊಜೆಕ್ಟ್ ಬೇಸ್ಡ್ ಏನಿದೆ ಅಲ್ಲ, ಇದು ತುಂಬ ಹೆಲ್ಪ್ ಆಗುತ್ತೆ ರೀ. ಹ್ಞೂ ಇದು ಒಂದು ಆನ್ಸರ್ ಅವರು ಎ ಆರ್ ತ್ರೀ ಅಂತ ಕೊಟ್ಟಿದ್ದರೆ ರೈಟ್ ಆಗ್ತಿತ್ತೇನೋ ಅನ್ನೋದು ನನ್ನ ಡಿಸಿಷನ್. ಓಕೆ, ಸೊ ನೆಕ್ಸ್ಟು ಇನ್ನೊಂದು benefits of project based assessment ಅಂತಂದು ಹೇಳಿದೆ ಅಲ್ಲ. ಸೊ ಇದು ಎನ್ಹ್ಯಾನ್ಸ್, ಇದು I think ಇದು ರಾಂಗ್ ಅಂತ ಹೇಳಿ ನಾನು ಆಗಲೇ ಹೇಳಿದ್ದೀನಿ, ಬಟ್ ಕೆ ಎ ವೆಬ್ಸೈಟಿಂದ ಇದೇ ರೈಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದೇ ಥರ ನೆಕ್ಸ್ಟ್ ನಾವು ನೋಡ್ತಾ ಬಂದಾಗ ಹಾಂ ಈ ಕ್ವಶನ್ನಿಗೆ ಅವರು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಟ್ವೆಂಟಿ ನೈನ್ತ್ ಕ್ವಶನ್ನಿಗೆ. Then ಇನ್ನು ರಿಮೈನಿಂಗ್ ಒನ್ ಕ್ವಶನ್ ಹೇಳಿದ್ದೆ ನಾನು, ಯಾವುದಪ್ಪ ಅಂತಂದರೆ ಇದೆ, which of the following is belong to the field of proxemics ಅಂತಂದು ಹೇಳಿ. ಈ ಪ್ರಾಕ್ಸಿಮಿಕ್ಸು I think two or four ಆಗ್ಬೋದು ಅನ್ನೋದು my opinion, but K SET ಕಡೆಯಿಂದ ಇದು ಆನ್ಸರ್ ಓನ್ಲಿ ಟೂ ಅಂತ ಹೇಳಿ ಬಂದೆ. ನೋಡೋಣ. ಬಟ್ ಇವಾಗಂತೂ ನೆಕ್ಸ್ಟು ನೈಂಟಿ ನೈನ್ ಪರ್ಸೆಂಟ್ ಈ ಕೀ ಆನ್ಸರ್ಸ್ನ ಅವರು ಚೆಕ್ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ. ಕೆ ಎ ಯಾವ ರೂಲ್ಸ್ ಹೇಳುತ್ತೆ ಅದನ್ನ ಫಾಲೋ ಅಪ್ ಮಾಡಲೇಬೇಕಾಗುತ್ತೆ. ಸೊ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ನೆಕ್ಸ್ಟ್ ಅಪ್ಡೇಟ್ಗಾಗಿ ವೆಯ್ಟ್ ಮಾಡಿ. Thank you.